ವೀಕ್ಷಕರೇ ನಮಸ್ಕಾರ, ET Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಹಾರ್ದಿಕ ಸ್ವಾಗತ. ಇಷ್ಟು ದಿನ ನಾವು ಮ್ಯೂಚುವಲ್ ಫಂಡ್ ನ ಹಲವು ವಿಷಯಗಳನ್ನ ನಾವು ತಿಳ್ಕೊಂಡಿದ್ವಿ. ಮ್ಯೂಚುವಲ್ ಫಂಡ್ ನಲ್ಲಿ ಯಾವ ರೀತಿ ಹೂಡಿಕೆ ಮಾಡ್ಬೇಕು, ಮ್ಯೂಚುವಲ್ ಫಂಡ್ ನಲ್ಲಿ ಹಣ ಗಳಿಸೋದು ಹೇಗೆ, ಸೇವ್ ಮಾಡೋದು ಹೇಗೆ ಅಂತ ನೋಡಿದ್ವಿ. ಇವತ್ತು ಅದರದ್ದೇ ಅಂತ ಅಂತಹದ್ದೇ ಒಂದು ಮತ್ತೊಂದು ಟಾಪಿಕ್ ಅಂದ್ರೆ ಶೇರ್ ಮಾರ್ಕೆಟ್ ಬಗ್ಗೆ ನೋಡೋಣ. ಶೇರ್ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡೋದು ಹೇಗೆ, ಅಲ್ಲಿ ಹಣ ಗಳಿಸೋದು ಹೇಗೆ ಎಂಬ ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ತಾ ಹೋಗೋಣ. ಅಂದ್ರೆ ಬೇಸಿಕ್ ಮತ್ತೆ ಇದು ಬಿಗಿನರ್ಸ್ಗೆ ಈ ವಿಡಿಯೋನ ನಾವು ಮೀಸಲಿಡ್ತಿದೀವಿ. ಆ ಪ್ರಶ್ನೆಗಳು ಏನಂತ ಇದಾವಂದ್ರೆ, ಶೇರ್ ಮಾರ್ಕೆಟ್ ನಲ್ಲಿ ಯಾವ ರೀತಿ ಹೂಡಿಕೆ ಮಾಡ್ಬೇಕು, ಶೇರ್ ಮಾರ್ಕೆಟ್ ನಲ್ಲಿ ಹೂಡಿಕೆ ಮಾಡೋಕೆ ಮುಂಚೆ ನಾವು ಯಾವೆಲ್ಲ ಅಂಶಗಳನ್ನ ಗಮನಿಸಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ ಜೊತೆ ಆರ್ಥಿಕ ತಜ್ಞರಾದ ಅಮರನಾಥ್ ಶಿವಶಂಕರ್ ಸರ್ ಇದ್ದಾರೆ. ಅವರು ನಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು ಸರ್.
ಸರ್ ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ
ಸರ್. ಅದೇ ಈಗ ನಾವು ಇವತ್ತು ಶೇರ್ ಮಾರ್ಕೆಟ್ ಬಗ್ಗೆ ಮಾತಾಡೋಣ ಅಂದ್ರೆ ಇಲ್ಲಿಂದ ಒಂದು ಐದಾರು ವಿಡಿಯೋ ಶೇರ್ ಮಾರ್ಕೆಟ್ ಬಗ್ಗೆ ಮಾ ಮಾಡೋಣ ಅಂತ ಅನ್ಕೊಂಡು ಶೇರ್ ಮಾರ್ಕೆಟ್ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡಿದೀವಿ. ಈಗ ಸರ್ ಶೇರ್ ಮಾರ್ಕೆಟ್ ಅಂದ್ರೆ ಏನು ಅಂದ್ರೆ, ಈಗ ನನಗಂತೂ ಶೇರ್ ಮಾರ್ಕೆಟ್ ಬಗ್ಗೆ ಬಾ ಬಹಳ ಗೊತ್ತಿಲ್ಲ. ಹೊಸಬರಿಗೆ ಅರ್ಥ ಆಗೋ ರೀತಿಯಲ್ಲಿ ಶೇರ್ ಮಾರ್ಕೆಟ್ ಅಂದ್ರೆ ಏನಂತ ವಿವರಿಸಬಹುದಾ?
ಸರ್. ಖಂಡಿತ. ಈಗ ಶೇರ್ ಮಾರ್ಕೆಟ್ನ ಯಾವ ತರ ಅನ್ಕೋಬಹುದು ಅಂದ್ರೆ, ಅದೊಂದು ಮಾರ್ಕೆಟ್, ಅದು ಮಾರುಕಟ್ಟೆ. ನಾವು ತರಕಾರಿ ಮಾರ್ಕೆಟ್ ಅಥವಾ ಹಣ್ಣಿನ ಮಾರ್ಕೆಟ್, ಹೂವಿನ ಮಾರ್ಕೆಟ್ ಇದ್ದಂಗೆ ಕಂಪನಿಗಳನ್ನ ವಹಿವಾಟು ಮಾಡೋ ಮಾರ್ಕೆಟ್ನ ಶೇರ್ ಮಾರ್ಕೆಟ್ ಅಂತ ಕರಿತೀವಿ. ಇದ್ರಲ್ಲಿ ಹೇಗಾಗುತ್ತೆ ಅಂದ್ರೆ, ಈಗ ನಂದೊಂದು ಕಂಪನಿ ಇದೆ, ನಾನೊಂದು ಕಂಪನಿ ಶುರು ಮಾಡಿರ್ತೀನಿ, ನಂದೇ ಸ್ವಂತ ದುಡ್ಡು ಹಾಕಿ ಶುರು ಮಾಡಿರ್ತೀನಿ, ಅಥವಾ ನನ್ನ ಗೆಳೆಯರ ಹತ್ರ ದುಡ್ಡು ತಗೊಂಡು ಶುರು ಮಾಡಿರ್ತೀನಿ, ಅಥವಾ ನಮ್ಮ ಪರಿಚಯದವ್ರ ಹತ್ರ ಸ್ವಲ್ಪ ದುಡ್ಡು ತಗೊಂಡು ಶುರು ಮಾಡಿರ್ತೀನಿ. ಇದು ನಾವು ಕಂಪನಿ ಶುರು ಮಾಡಿರ್ತೀವಿ. ಇವಾಗ ಸುಮಾರು ಒಂದು ಕೋಟಿ ಬೇಕಾಗತ್ತೆ ಒಂದು ಚಿಕ್ಕ ಕಂಪನಿ ಕಟ್ಟಕ್ಕೆ ಅಂದ್ರೆ, ನಾವೆಲ್ಲ ಪೂಲ್ ಮಾಡ್ಕೊಂಡು ಒಂದು ಕಂಪನಿ ಶುರು ಮಾಡಿರ್ತೀವಿ. ಕಂಪನಿ ಬೆಳೀತಾ ಬೆಳೀತಾ ನಮ್ಗೆ ಅನ್ಸುತ್ತೆ, ಇನ್ನೂ ಸ್ಕೇಲ್ ಮಾಡ್ಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ನ ಬೆಳೆಸ್ಬೇಕು, ಇನ್ನೂ ಜಾಸ್ತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕು, ಈ ತರದ್ದು ನಮ್ಮ ಆಸೆಗಳೇನಿರುತ್ತಲ್ಲ ಕಂಪನಿ ಬೆಳೆಸಕ್ಕೆ. ಅವಾಗ ಏನಾಗುತ್ತೆ, ಇನ್ನೂ ಹೆಚ್ಚು ಹಣ ಬೇಕಾಗತ್ತೆ. ಹೆಚ್ಚು ಹಣ ಎಲ್ಲಿಂದ ತಗೊಳ್ತೀರಾ? ಒಂದು ನೀವು ಬ್ಯಾಂಕ್ ಸಾಲ ತಗೋಬಹುದು. ಬಟ್ ಬಹುಶಃ ಈ ತರ ಸಣ್ಣ ಸಣ್ಣ ಕಂಪನಿಗಳು ಶುರು ಮಾಡೋರು ತಕ್ಕ ಮಟ್ಟಿಗೆ ಬ್ಯಾಂಕ್ ಸಾಲಗಳೆಲ್ಲ ತಗೊಂಡ್ಬಿಟ್ಟಿರ್ತಾರೆ. ಈಗ ನೀವು ಒಂದು ಕೋಟಿ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಕಂಪನಿಯ ವ್ಯಾಲ್ಯೂ ಬಂದು ಸುಮಾರು ಒಂದು ಐವತ್ತು ಕೋಟಿಗೆ ಬೆಳೆಸಿದೀರಾ ಅಂತ ಅನ್ಕೊಳ್ಳಿ, ಅದು ಒಳ್ಳೆ ಗ್ರೋತ್ ಅದು. ಬಟ್ ಐವತ್ತರಿಂದ ಐನೂರು ಕೋಟಿಗೆ ಬೆಳೆಸೋದಿದೆಯಲ್ಲ, ಅದಕ್ಕೆ ನಮ್ಮ ಸುತ್ತಮುತ್ತ ಇರೋ ಜನರ ಹತ್ರ ದುಡ್ಡು ತಗೊಂಡು ಬೆಳ್ಸಕ್ ಆಗಲ್ಲ. ಅವಾಗ ಏನ್ ಮಾಡ್ತಾರೆ, ತಮ್ಮ ಓನರ್ಶಿಪ್ ನ ಬೇರೆಯವ್ರಿಗೆ ಬಿಟ್ಕೊಡ್ತಾರೆ. ಈಗ ಉದಾಹರಣೆಗೆ ನಾನು ನೀವು ಸೇರಿಸಿ ಒಂದು ಕಂಪನಿ ಶುರು ಮಾಡಿರ್ತೀವಿ, ನಮ್ಮಿಬ್ಬರದು ಐವತ್ತೈವತ್ತು ಪರ್ಸೆಂಟ್ ಪಾಲುದಾರಿಕೆ ಇದೆ, ಶೇರ್ ಇದೆ ಅಂದ್ರೆ, ಆ ನಾವಿಬ್ರು ಕಂಪನಿ ಬೆಳೆಸ್ಬೇಕು ಅಂದ್ರೆ ನಮ್ಮಿಬ್ಬರು ಪಾಲುದಾರಿಕೆನ ಸ್ವಲ್ಪ ಬೇರೆಯವ್ರಿಗೆ ಕೊಡ್ಬೇಕಾಗತ್ತೆ. ಅದು ಇವತ್ತು ಮಾರ್ಕೆಟ್ ಅಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಪ್ರೈವೇಟ್ ಈಕ್ವಿಟಿ ಅವ್ರು ಬರ್ತಾರೆ. ಅಂದ್ರೆ ಪ್ರೈವೇಟ್ ಕಂಪನಿಗಳು ಪಬ್ಲಿಕ್ ಲಿಮಿಟೆಡ್ ಅಲ್ಲಿ ಇಲ್ಲದೆ ಇರೋ ಕಂಪನಿಗಳಾಗಿದ್ರು, ಅಂದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಲಿಸ್ಟಿಂಗ್ ಆಗದೆ ಇರೋ ಕಂಪನಿಗಳನ್ನ ಪ್ರೈವೇಟ್ ಸ್ಪೇಸ್ ನಲ್ಲಿ ಒಂದಷ್ಟು ಓನರ್ಶಿಪ್ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತೆ I P O ಅಂತ ನೋಡಿದೀವಿ, ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ. I P O ಮೂಲಕ ಈ ಓನರ್ಗಳು ಯಾರು ಇರ್ತಾರಲ್ಲ, ಸ್ಟೇಕ್ ಪ್ರಮೋಟರ್ಸ್ ಅಂತ ಕರಿತೀವಿ, ಅವರು ತಮ್ಮ ಪಾಲುದಾರಿಕೆನ ಪಬ್ಲಿಕ್ ಬಿಟ್ಕೊಡ್ತಾರೆ, ಅದನ್ನ I P O ಅಂತ ಕರಿತೀವಿ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಏನು ಶೇರ್ ಹೋಲ್ಡಿಂಗ್ ಇದೆಯಲ್ಲ ನಮ್ಮ ಪ್ರಮೋಟರ್ಸ್ದು, ಅದನ್ನ ಡೈಲ್ಯೂಟ್ ಮಾಡಿ ಇನ್ನಷ್ಟು ಹೆಚ್ಚು ದುಡ್ಡನ್ನ ಮಾರ್ಕೆಟ್ ಇಂದಾಗ್ಲಿ ಅಥವಾ ಪ್ರೈವೇಟ್ ಇಕ್ವಿಟಿಯಿಂದ ಪಡ್ಕೊಳ್ಳೋದನ್ನ ಶೇರ್ ಮಾರ್ಕೆಟ್ ಅಥವಾ ಸ್ಟಾಕ್ ಮಾರ್ಕೆಟ್ ಅಂತ ಕರಿತೀವಿ. ಮುಂದೆ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ ಇದ್ರ ಬಗ್ಗೆ.
ಓಕೆ ಸರ್, ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ ಅಥವಾ ನಾನೇ ಆಗಿರ್ಲಿ, ಶೇರ್ ಮಾರ್ಕೆಟ್ ಅಲ್ಲಿ ಯಾಕೆ ಹೂಡಿಕೆ ಮಾಡಬೇಕು, ಅದರಿಂದ ದೀರ್ಘಾವಧಿಯಲ್ಲಿ ಅಥವಾ ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿ ಲಾಭಗಳಾಗ್ತವೆ ಅಂತ?
ಸರ್, ಮೊದಲನೇದಾಗಿ ಶೇರ್ ಮಾರ್ಕೆಟ್ ಅಂದ್ರೆ ಈಕ್ವಿಟಿ ಅಂತ ನಾವೀಗಾಗಲೇ ಹಿಂದಿನ ಸಂಚಿಕೆಗಳಲ್ಲೂ ಮಾತಾಡಿದೀವಿ. ಆ ಮುಂದೆ ಹೋಗ್ತಾ ಹೋಗ್ತಾ ಈ ಶೇರ್ಗಳಿಗೂ ಅಥವಾ ಇಂಡಿವಿಜುವಲ್ ಸ್ಟಾಕ್ಸ್ಗೂ ಮ್ಯೂಚುವಲ್ ಫಂಡ್ಸ್ಗೂ ಹೇಗೆ ನಂಟು ಅಂತ ಮಾತಾಡೋಣ. ಮೊದಲನೇದಾಗಿ ಈಗ ಶೇರ್ ಮಾರ್ಕೆಟ್ ನಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾಕೆ ಹೂಡಿಕೆ ಮಾಡಬೇಕು ಅಂದ್ರೆ, ಒಂದು ಸ್ಟಾಕ್ ಮಾರ್ಕೆಟ್ ನಾವು ಹಿಸ್ಟಾರಿಕಲ್ ರಿಟರ್ನ್ಸ್ ನೋಡ್ಕೊಂಡ್ ಬಂದ್ರೆ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದ ತರ ನೋಡ್ಕೊಂಡ್ ಬಂದ್ರೆ ಸುಮಾರು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿರುತ್ತೆ ಅಂತ ಕಾಣಿಸುತ್ತೆ ನಮ್ಗೆ. ಈಗ ನಿಫ್ಟಿ ಫಿಫ್ಟಿ ಅಥವಾ Sensex B S C thirty ತರ ತಗೊಂಡ್ರೆ ಸುಮಾರು ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಕೊಟ್ಟಿರುತ್ತೆ. ಮಿಡ್ ಕ್ಯಾಪ್ಗಳು ಬಹುಶಃ ಒಂದು ಹದಿನೈದು ಹದಿನಾರು ಪರ್ಸೆಂಟ್ ಕೊಟ್ಟಿರುತ್ತೆ. ಸ್ಮಾಲ್ ಕ್ಯಾಪ್ಗಳು ಒಂದು ಹದಿನಾರು ಹದಿನೇಳು ಪರ್ಸೆಂಟ್ ಕೊಟ್ಟಿರುತ್ತೆ. ಈ ರೀತಿ ರಿಟರ್ನ್ಸ್ ಏನ್ ಕೊಡುತ್ತಲ್ಲ ಸ್ಟಾಕ್ ಮಾರ್ಕೆಟ್ ನಲ್ಲಿ, ಅದು ನಮಗೆ ನಮ್ಮ ಕನ್ಸರ್ವೇಟಿವ್ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಗಿಂತಲೂ ಆಲ್ಮೋಸ್ಟ್ ಎರಡರಷ್ಟು ಬರುತ್ತೆ ಅನ್ನೋದು ನಾವು ನೋಡಿದೀವಿ. ಈಗ bank F D, post office deposit ಇರ್ಬೋದು, ಎಲ್ ಐ ಸಿ ರಿಟರ್ನ್ಸ್ ಇರ್ಬೋದು, ಇವೆಲ್ಲಾನು ಐದರಿಂದ ಏಳು, ಏಳುವರೆ, ಎಂಟು ಪರ್ಸೆಂಟ್ ಆಸ್ಪಾಸ್ನಲ್ಲಿ ಬರುತ್ತೆ. ಆದ್ರೆ ಈಕ್ವಿಟಿ ಹೂಡಿಕೆ ಅಥವಾ ಸ್ಟಾಕ್ ಮಾರ್ಕೆಟ್ ಹೂಡಿಕೆ ಸುಮಾರು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ಕೊಡುತ್ತೆ ಅಂತ ಕಾಣಿಸುತ್ತೆ ನಮ್ಗೆ. ಇದು ಮೊದಲನೇ ವಿಷಯ. ನಮ್ಮ ದುಡ್ಡನ್ನ ಜಾಸ್ತಿ ಬೆಳೆಸ್ಬೇಕು ಅಂದ್ರೆ ಈಕ್ವಿಟಿ ಮಾರ್ಕೆಟ್ ಬಂದು ಹೂಡಿಕೆ ಮಾಡಿದ್ರೆ ಅದರಿಂದ ಬೇಗ ಬೆಳೆಸ್ಬೋದು ಅಥವಾ ಜಾಸ್ತಿ ಬೆಳೆಸ್ಬೋದು ಅನ್ನೋದು ಒಂದು ನಿದರ್ಶನ ನಮ್ ಕಣ್ಮುಂದೆ ಇದೆ. ಇನ್ನೊಂದು, ಹಣದುಬ್ಬರ ಇವತ್ತು ಸರ್ಕಾರದ ವರದಿ ಪ್ರಕಾರ ಎರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಇದೆ ಅಂತ ಏನ್ ಹೇಳಿದ್ರು, ನಮ್ಮ ಪ್ರಾಕ್ಟಿಕಲ್ ಹಣದುಬ್ಬರ ನಾವು ಹಿಂದೆನೂ ಮಾತಾಡಿದೀವಿ. ಈಗ ನಾವೇನೋ ಶಾಲೆ ಫೀಸ್ ಇರ್ಬೋದು, ಆಸ್ಪತ್ರೆ ಖರ್ಚುಗಳಿರ್ಬೋದು, ಅಥವಾ ನಮ್ಮ ದಿನಸಿ ಖರ್ಚುಗಳಿರ್ಬೋದು. ಈಗ ಐದಾರು ವರ್ಷದ ಹಿಂದೆ ಒಂದು ಕೆಜಿ ಸೋನಾ ಮಸೂರಿ ಅಕ್ಕಿ ಸುಮಾರು ನಲವತ್ತೈದು ಐವತ್ತು ರೂಪಾಯಿ ಇದ್ರೆ ಇವತ್ತು ಬಹುಶಃ ಅರವತ್ತೈದು ಎಪ್ಪತ್ತು ರೂಪಾಯಿ ಆಗಿರುತ್ತೆ. ಸೊ ಈ ರೀತಿ ಬೇರೆ ಬೇರೆ ಹಣದುಬ್ಬರ ಏನಿದೆಯಲ್ಲ, ನಮ್ಮ ಪ್ರಾಕ್ಟಿಕಲ್ ಇನ್ಫ್ಲೇಷನ್ ಅಂತ ಏನ್ ಕರಿತೀವಲ್ಲ, ಅಂದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಬೇಕಾಗುವಂತ ಖರ್ಚುಗಳು, ಆ ತಗೊಳ್ಳುವಂತ ವೆಚ್ಚ, ಇವೆಲ್ಲಾನು ಆರು ಏಳು ಎಂಟು ಹತ್ತು ಪರ್ಸೆಂಟ್ ಏರ್ಕೊಂಡು ಹೋಗ್ತಿದೆ. ಸೊ ಈಗ ನಮ್ಮ ಖರ್ಚುಗಳು ಹತ್ತು ಪರ್ಸೆಂಟ್ ವರ್ಷದಿಂದ ವರ್ಷಕ್ಕೆ ಬೆಳೀತಿದೆ ಅಂದ್ರೆ ನಾವು ಅದಕ್ಕಿಂತಲೂ ಹೆಚ್ಚಿಗೆ ಹಣ ಸಂಪಾದಿಸಿದಾಗ ಮಾತ್ರನೇ ನಾವು ಆ ಖರ್ಚುಗಳನ್ನ ಮೀಟ್ ಮಾಡಕ್ ಆಗೋದು. ಆ ಆಮೇಲೆ ಈ ಇದ್ರಲ್ಲಿ ಇನ್ನೊಂದು ಏನಾಗುತ್ತೆ, ಈಗ ಆಫೀಸ್ ನಲ್ಲಿ ಕೆಲಸ ಮಾಡೋರ್ಗೆ ಬಹುಶಃ ಎಂಟರಿಂದ ಹತ್ತು ಪರ್ಸೆಂಟ್ ಸಂಬಳದಲ್ಲಿ ಏರಿಕೆ ಆಯ್ತು ಅಂದ್ರೆ ಅವ್ರ ಖರ್ಚುಗಳು ಅದೇ ರೀತಿ ಏರಿಕೆ ಆಗತ್ತೆ. ಸೊ ಎಫೆಕ್ಟಿವ್ ಆಗಿ ಅವ್ರು ಏನು ಅಂತ ಉಳಿಸಕ್ ಆಗದೆ ಇರೋ ಪರಿಸ್ಥಿತಿಗಳು ಬರುತ್ತೆ. ಅದಕ್ಕೋಸ್ಕರ ಈಕ್ವಿಟಿ ಹೂಡಿಕೆ ಮೂಲಕ ಮಾರ್ಕೆಟ್ ಅಲ್ಲಿ ಏನ್ ಇನ್ಫ್ಲೇಷನ್ ಇದೆಯಲ್ಲ ಇವತ್ತು, ಅದಕ್ಕಿಂತಲೂ ಹೆಚ್ಚಿಗೆ ಹಣ ಗಳಿಸಿದ್ರೆ ನಾವು ನಮ್ಮ ಸೇವಿಂಗ್ಸ್ ಆಗುತ್ತೆ ಮತ್ತೆ ಫ್ಯೂಚರ್ಗೆ ಒಂದಷ್ಟು ದುಡ್ಡನ್ನ ಕಾಪಾಡ್ಕೋಬಹುದು ಅನ್ನೋದು ಮುಖ್ಯ ಉದ್ದೇಶ ಇಲ್ಲಿ.
ಓಕೆ ಸರ್, ಈಗ ಸ್ಟಾಕ್ ಮಾರ್ಕೆಟ್ ಮತ್ತೆ ಮ್ಯೂಚುವಲ್ ಫಂಡ್ ಇರೋ ವ್ಯತ್ಯಾಸ ಏನು ಅಂದ್ರೆ, ನಾವು mutual fund series of video ಮಾಡಿದೀವಿ, ಬಟ್ ಸ್ಟಾಕ್ ಮಾರ್ಕೆಟ್ ಮತ್ತೆ ಮ್ಯೂಚುವಲ್ ಫಂಡ್ ಇರೋ ವ್ಯತ್ಯಾಸ?
ಸರ್, ಈಗ ಮ್ಯೂಚುವಲ್ ಫಂಡ್ ಕೂಡ ಸ್ಟಾಕ್ ಮಾರ್ಕೆಟ್ ಅಡಿಯಲ್ಲೇ ಬರುತ್ತೆ. ಸ್ಟಾಕ್ ಮಾರ್ಕೆಟ್ ಅನ್ನೋದು ಒಂದು ದೊಡ್ಡ ಆಲದ ಮರ. ಅದ್ರೊಳಗೆ ಇಂಡಿವಿಜುವಲ್ ಸ್ಟಾಕ್ಸ್ ಇರ್ಬೋದು, ಇ ಟಿ ಎಫ್ ಇರ್ಬೋದು, ಮ್ಯೂಚುವಲ್ ಫಂಡ್ ಇರ್ಬೋದು ಬರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮ್ಯೂಚುವಲ್ ಫಂಡ್ ಅಂದ್ರೆ ಒಂದು ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸ್ಟಾಕ್ಗಳ ಬುಟ್ಟಿ ಅದು. ಅದನ್ನ ಒಂದು ಫಂಡ್ ಅಂತ ಕರೀತಾರೆ. ಮ್ಯೂಚುವಲ್ ಫಂಡ್ಗಳಿಗೆ ಬೇರೆ ಬೇರೆ ಮ್ಯೂಚುವಲ್ ಫಂಡ್ ಹೌಸ್ಗಳಿದೆ. ಎಚ್ ಡಿ ಎಫ್ ಸಿ ಅವ್ರು ನಡೆಸ್ತಾರೆ, I C I C ಅವ್ರು ನಡೆಸ್ತಾರೆ, ಎಸ್ ಬಿ ಐನವ್ರು ನಡೆಸ್ತಾರೆ. ಈ ರೀತಿ ಬೇರೆ ಬೇರೆ ಸಂಸ್ಥೆಗಳು ಮ್ಯೂಚುವಲ್ ಫಂಡ್ ಕಂಪನಿಗಳ ಆಗಿದಾವೆ ಇವತ್ತು. ಆಮೇಲೆ ಅವರೆಲ್ಲ ಬೇರೆ ಬೇರೆ ಪೋರ್ಟ್ಫೋಲಿಯೋಗಳನ್ನ ಇಟ್ಕೊಂಡು ಬೇರೆ ಬೇರೆ ಕ್ಯಾಟಗರಿಗಳಲ್ಲಿ ತಮ್ಮ ಫಂಡ್ಗಳನ್ನ ಲಾಂಚ್ ಮಾಡಿದ್ದಾರೆ. ಕೆಲವರು ಲಾರ್ಜ್ ಕ್ಯಾಪ್ ಮಾಡಿದ್ದಾರೆ, ಸ್ಮಾಲ್ ಕ್ಯಾಪ್ ಮಾಡಿದ್ದಾರೆ, mid cap, multi cap, flexi cap, ಈ ರೀತಿ ಬೇರೆ ಬೇರೆ ಕ್ಯಾಟಗರಿಗಳನ್ನ ಬಳಸ್ಕೊಂಡು ಹೊಸ ಹೊಸ ಫಂಡ್ಗಳನ್ನ ಮಾರ್ಕೆಟ್ ಬಿಟ್ಟಿದ್ದಾರೆ. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಮ್ಯೂಚುವಲ್ ಫಂಡ್ಗಳ ಒಳಗೆ ಏನಿರುತ್ತಲ್ಲ ಅದೆಲ್ಲ ಇದೇ ಇಂಡಿವಿಜುವಲ್ ಸ್ಟಾಕ್ಸ್ ಇರುತ್ತೆ. ನಾವು ಇವತ್ತಿನ ಸಂಚಿಕೆಯಲ್ಲಿ ಮೂಲಭೂತವಾಗಿ ಏನ್ ಮಾತಾಡ್ತಿದೀವಿ ಅಂದ್ರೆ ಹೇಗೆ ಇಂಡಿವಿಜುವಲ್ ಸ್ಟಾಕ್ಸ್ ನ ಕೊಳ್ಳೋದು ಅಥವಾ ಕೊಳ್ಳದೆ ಇರೋದಕ್ಕೆ ಏನ್ ಕಾರಣಗಳು, ಮತ್ತೆ ಅದಕ್ಕೂ ಮ್ಯೂಚುವಲ್ ಫಂಡ್ಗಳಿಗೂ ಎರಡನ್ನೂ ಸೇರಿಸಿ ಎಫೆಕ್ಟಿವ್ ಆಗಿ ನಾವು ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ಬೋದು ಅಂತ ಮಾತಾಡ್ತಾ ಹೋಗೋಣ.
ಓಕೆ ಸರ್, ಈಗ ಡಿಮ್ಯಾಟ್ ಮತ್ತೆ ಟ್ರೇಡಿಂಗ್ ಅಕೌಂಟ್ ಅಂದ್ರೆ ಏನು? ಇದನ್ನ ಶೇರ್ ಖರೀದಿಸಲು ಮತ್ತು ಮಾರಲು ಯಾಕೆ ಬೇಕು ಅಂತ ಇವೆರಡು?
ಸರ್, ಅದೇ ಡಿಮ್ಯಾಟ್ ಅಂದ್ರೆ ಡಿಮೆಟೀರಿಯಲೈಸ್ಡ್ ಅಂತ. ಮೊದಲೆಲ್ಲ ಪೇಪರ್ ಅಕೌಂಟ್ಗಳಿರೋದು, ಟ್ರೇಡಿಂಗ್ ಅಕೌಂಟ್ಗಳು. ರಿಟರ್ನ್ ಅಪ್ಲಿಕೇಶನ್ ಫಾರ್ಮ್ ಬರೆದು ನನಗೆ ಎ ಬಿ ಸಿ ಕಂಪನಿ ಶೇರ್ಗಳು ಐದ್ ಸಾವಿರ ಬೇಕು ಅಥವಾ ಹತ್ತು ಸಾವಿರ ಬೇಕು ಅಂದ್ರೆ ಅದಕ್ಕೊಂದಷ್ಟು ಬ್ರೋಕರ್ಸ್ ಇರೋರು. ಬ್ರೋಕರ್ಸ್ಗೆ ನೀವು ಫೋನ್ ಮಾಡಿ ಅಥವಾ ಬ್ರೋಕರ್ ಆಫೀಸ್ಗೆ ಹೋಗಿ ಅಲ್ಲಿ ರಿಕ್ವೆಸ್ಟ್ ಪ್ಲೇಸ್ ಮಾಡೋದು, ಅದು ಆರ್ಡರ್ ಪ್ಲೇಸ್ ಆಗಿ ಆ ರೀತಿ ಆಗೋದು. ಇವತ್ತು ಡಿಜಿಟಲ್ ಯುಗದಲ್ಲಿ ಏನಾಗಿದೆ, ಎಲ್ಲಾನು ಕೂತ್ ಕಡೆನೆ ಮಾಡ್ಬೋದು. ಸೊ ಹಾಗಾಗಿ ಕಂಪ್ಲೀಟ್ ಆನ್ಲೈನ್ ಟ್ರೇಡಿಂಗ್ ಅಕೌಂಟ್ ಅಥವಾ ಆನ್ಲೈನ್ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳು ಇವತ್ತು ಅದನ್ನೇ ನಾವು ಡಿಮ್ಯಾಟ್ ಫಾರ್ಮ್ಯಾಟ್ ನಲ್ಲಿ ನೋಡ್ಕೊಂಡು ಹೋಗ್ತೀವಿ. ಇದನ್ನ ಕೊಡೋರು ಬೇರೆ ಬೇರೆ ಪ್ಲೇಯರ್ಸ್ ಇದ್ದಾರೆ. ಈಗ ಮೊದಲೆಲ್ಲ ಹೇಗಾಗೋದು ಅಂದ್ರೆ ಬ್ಯಾಂಕ್ಗಳೇ ಒಂದು ಬ್ರೋಕರೇಜ್ ಯೂನಿಟ್ ಇಟ್ಕೊಂಡ್ರವರು, ಎಸ್ ಬಿ ಐದಿರೋದು ಅಥವಾ I C I C ಐದಿರೋದು, H D F C bank ಇರೋದು, ಅವ್ರದೆಲ್ಲ I C I C I securities ಈ ರೀತಿ ಉದಾಹರಣೆಗಳಿತ್ತು. ಇವತ್ತು ಒಂದಷ್ಟು ಸ್ಟ್ಯಾಂಡ್ ಅಲೋನ್ ಪ್ಲೇಯರ್ಸ್ ಬಂದಿದ್ದಾರೆ. ಅಂದ್ರೆ ತಮ್ಮದೇ ಬ್ಯಾಂಕ್ ಇಲ್ಲದೆ ಇರೋರು ಆದ್ರೂ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳನ್ನ ತಗೊಂಡು ನಮ್ಮ ಎಕ್ಸಿಸ್ಟಿಂಗ್ ಬ್ಯಾಂಕ್ ಅಕೌಂಟ್ಗೆ ಅದನ್ನ ಲಿಂಕ್ ಮಾಡ್ಕೊಂಡು ಅಲ್ಲಿಂದ ದುಡ್ಡಿನ ವಹಿವಾಟು ಮಾಡೋ ತರದ್ದು ಇವತ್ತು ಗ್ರೋ ಇರ್ಬೋದು, ಝೀರೋದಾ ಇರ್ಬೋದು, ಅಪ್ ಸ್ಟಾಕ್ ಇರ್ಬೋದು, ಈ ತರದ್ದು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳು ಇವತ್ತು ನಮ್ಮ ಮುಂದೆ ಇದೆ.
ಓಕೆ ಸರ್, ಈಗ ಹೂಡಿಕೆ ಆರಂಭಿಸಲು ಕನಿಷ್ಠ ಅಂದ್ರೆ ಮಿನಿಮಮ್ ಎಷ್ಟು ಹಣ ಬೇಕಾಗುತ್ತೆ? ಇಂತಿಷ್ಟು ಹಣ ಇದೆಯಾ ಅಥವಾ ಐನೂರು ಅಥವಾ ಸಾವಿರ ರೂಪಾಯಿಂದಲೂ ಶುರು ಮಾಡಬಹುದಾ?
ಸರ್, ಅದೀಗ ಮ್ಯೂಚುವಲ್ ಫಂಡ್ ಇದ್ರಲ್ಲಿ ಏನಾಗುತ್ತೆ, ಐನೂರು ಸಾವಿರಕ್ಕೂ ಎಸ್ ಐ ಪಿ ಮಾಡ್ಬೋದು ಅಥವಾ ಲಂಸಮ್ ಕೊಂಡ್ಕೋಬಹುದು ಅನ್ನೋದು ವ್ಯವಸ್ಥೆ ಇದೆ. ಅಂದ್ರೆ ಸ್ಟಾಕ್ ನಲ್ಲಿ ಏನಾಗುತ್ತೆ, ಇವತ್ತು ಸ್ಟಾಕ್ಗೆ ಒಂದು ಸ್ಟಾಕ್ ಬೆಲೆ ಇರುತ್ತೆ, ಮುಖ ಬೆಲೆ ಏನಿರುತ್ತಲ್ಲ ಸ್ಟಾಕ್ಗೆ ನಮಗೆ ಅದು ಇವತ್ತು ಇವತ್ತು ಉದಾಹರಣೆಗೆ ಇನ್ಫೋಸಿಸ್ ತರ ಕಂಪನಿ ಇವತ್ತು ಒಂದು ಸ್ಟಾಕ್ಗೆ ಸಾವಿರದ ಐನೂರು ರೂಪಾಯಿ ಇತ್ತು ಅಂದ್ರೆ, ನಮ್ಮ ಭಾರತದಲ್ಲಿ ಏನಾಗಿದೆ, ಫ್ರಾಕ್ಷನಲ್ ಶೇರ್ ನ ತಗೊಳ್ಳೋ ಅಂತದ್ದು ವ್ಯವಸ್ಥೆ ಇಲ್ಲ ನಮಗೆ. ಈಗ ಉದಾಹರಣೆಗೆ ಅಮೆರಿಕಾದಲ್ಲಿ ತಗೊಂಡ್ರೆ, ಈಗ ಮೈಕ್ರೋಸಾಫ್ಟಿನ ಶೇರ್ ಐನೂರು ಡಾಲರ್ ಇತ್ತು ಒಂದು ಶೇರ್ಗೆ ಅಂದ್ರೆ, ನಿಮ್ಮ ಹತ್ರ ಐನೂರು ಡಾಲರೇ ಇರಬೇಕು ಒಂದ್ ಇಡೀ ಶೇರ್ ತಗೊಳಕ್ಕೆ ಅಂತೇನಿಲ್ಲ. ನಿಮ್ಮ ಹತ್ರ ಕೇವಲ ಹತ್ತೇ ಡಾಲರ್ ಇದ್ರೂನು ಹತ್ತು ಡಾಲರ್ಗೆ ಅದು ಫ್ರಾಕ್ಷನಲ್ ಶೇರ್ ಬರುತ್ತೆ, ಪಾಯಿಂಟ್ ಜೀರೋ ಜೀರೋ ಒನ್ ಆ ತರದೇನೋ ಬರುತ್ತೆ. ಆದ್ರೆ ಭಾರತದಲ್ಲಿ ಹೇಗಿದೆ ನಮ್ಗೆ ವ್ಯವಸ್ಥೆ ಅಂದ್ರೆ ಫ್ರಾಕ್ಷನಲ್ ಶೇರ್ ಕೊಡಕ್ಕೆ ಆಪ್ಷನ್ ಇಲ್ಲ. ಹಾಗಾಗಿ ಒಂದು ಪೂರ್ತಿ ಶೇರ್ ತಗೋಬೇಕು ನಾವು. ಇವತ್ತು ಇನ್ಫೋಸಿಸ್ ತರ ಕಂಪನಿ ನಾವು ಶೇರ್ ತಗೋಬೇಕು ಅಂದ್ರೆ ಒಂದೂವರೆ ಸಾವಿರ ಇತ್ತಂದ್ರೆ ನಾವು ಕಡೆ ಪಕ್ಷ ಒಂದೂವರೆ ಸಾವಿರನಾದ್ರೂ ಅಕೌಂಟ್ ನಲ್ಲಿ ಡೆಪಾಸಿಟ್ ಮಾಡಿ ಕೊಂಡ್ಕೋಬೇಕಾಗತ್ತೆ. ಅದೇ ರೀತಿ ಎಚ್ ಡಿ ಎಫ್ ಸಿ ಬ್ಯಾಂಕಿನ ಶೇರ್ ಉದಾಹರಣೆಗೆ ಎರಡ್ ಸಾವಿರ ಇತ್ತು ಅಂದ್ರೆ ನಾವು ಎರಡ್ ಸಾವಿರ ರೂಪಾಯಿ ಆದ್ರೂ ಮಿನಿಮಮ್ ಇರ್ಲೇಬೇಕು, ಆಮೇಲೆ ಅದನ್ನ ಕೊಂಡ್ಕೊಳಕ್ಕಾಗತ್ತೆ. ಸೊ ಹಾಗಾಗಿ ಡೈರೆಕ್ಟ್ ಈಕ್ವಿಟಿ ಅಥವಾ ಡೈರೆಕ್ಟ್ ಸ್ಟಾಕ್ ಇನ್ವೆಸ್ಟಿಂಗ್ ಮಾಡೋರ್ಗೆ ಟಿಕೆಟ್ ಸೈಜ್ ಅಂತ ಏನ್ ಕರಿತೀವೋ ಅದು ಸ್ವಲ್ಪ ಹೆಚ್ಚಿಗೆ ಇರ್ಬೇಕಾಗತ್ತೆ. ಉದಾಹರಣೆಗೆ ತಿಂಗಳಿಗೆ ನಾನು ಹತ್ತು ಸಾವಿರ ರೂಪಾಯಿ ಬಡ್ಜೆಟ್ ಮಾಡ್ಕೊಳ್ತೀನಿ, ಹತ್ತು ಸಾವಿರ ರೂಪಾಯಲ್ಲಿ ಒಂದು ಐದು ಶೇರ್ಗಳನ್ನ ಕೊಂಡ್ಕೊಳ್ತೀನಿ ಅಂತ ಡಿಸೈಡ್ ಮಾಡಿದ್ರೆ ಆ ಐದು ಶೇರ್ಗಳು ಬೆಲೆ ಸುಮಾರು ಒಂದರದ್ದು ಒಂದೂವರೆ ಸಾವಿರ ಇದ್ರೆ ಇನ್ನೊಂದದ್ದು ಎರಡೂವರೆ ಸಾವಿರ ಇರುತ್ತೆ. ಆ ತರ ಆವರೇಜ್ ಎಲ್ಲ ತಗೊಂಡು ನನಗೆ ಹತ್ತು ಸಾವಿರ ರೂಪಾಯಿ ಒಳಗ್ ಬರುತ್ತೆ ಐದು ಕಂಪನಿ ಶೇರ್ ಅಂದ್ರೆ ನಾನು ಅದನ್ನ ಕೊಂಡ್ಕೋಬಹುದು. ಅದನ್ನ ನಾನು ಹೇಳ್ದಂಗೆ ಟಿಕೆಟ್ ಸೈಜ್ ಸ್ವಲ್ಪ ಜಾಸ್ತಿ ಇರೋರು direct equity investing, direct stock investing ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನನಗೆ ತಿಂಗಳಿಗೆ ಕೇವಲ ಎರಡೇ ಸಾವಿರ ನಾನು ಹೂಡಿಕೆ ಮಾಡಕ್ ಆಗೋದು ಇವತ್ತು ಅನ್ನೋರು ಮ್ಯೂಚುವಲ್ ಫಂಡ್ ದಾರಿಯಲ್ಲಿ ಮಾಡ್ಕೊಂಡು ಹೋಗ್ಬೋದು.
ಓಕೆ ಸರ್, ಈಗ ಇನ್ವೆಸ್ಟ್ ಮಾಡೋಕೆ ಒಳ್ಳೆ ಕಂಪನಿಗಳನ್ನ ಯಾವ ರೀತಿ ಗುರುತಿಸ್ಬೇಕು ಮತ್ತೆ ಈ ಹಂತದಲ್ಲಿ ಯಾವೆಲ್ಲ ಅಂಶಗಳನ್ನ ಪರಿಗಣಿಸ್ಬೇಕು?
ಸರ್, ಇದು ಬಹಳ ದೊಡ್ಡ ಟಾಪಿಕ್ ಇದು. ಚಿಕ್ಕದಾಗಿ ಹೇಳಬೇಕಿದನ್ನ ಅಂದ್ರೆ, ಇವತ್ತು ನಾವು ಒಂದು ಕಂಪನಿ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅನ್ನೋದನ್ನ ಹೇಗೆ ಅಳಿಬೋದು ಅಂದ್ರೆ, ಇವತ್ತು ಸಾಕಷ್ಟು ಪಬ್ಲಿಕ್ ಅಲ್ಲಿ ಇನ್ಫಾರ್ಮೇಶನ್ ಸಿಗುತ್ತೆ ನಮಗೆ. ಇವತ್ತು ಸ್ಕ್ರೀನರ್ ಇರ್ಬೋದು ಅಥವಾ ಟ್ರೆಂಡ್ ಲೈನ್ ಇರ್ಬೋದು ಅಥವಾ even Money Control, Value Research, ಈ ತರ ಸಾಕಷ್ಟು ವೆಬ್ಸೈಟ್ಗಳು ಸಾಕಷ್ಟು ಡೇಟಾ ಕೊಡುತ್ತೆ ನಮಗೆ. ಆ ಡೇಟಾನ ಅನಲೈಸ್ ಮಾಡೋದು ನಾವು ಕಲ್ತ್ಕೋಬೇಕು. ಅಂದ್ರೆ ಈಗ ಸಾಧಾರಣವಾಗಿ ತಗೊಂಡ್ರೆ ಒಂದು ಸಣ್ಣ ಬಿಸ್ನೆಸ್ ನಂದು ನಂದೊಂದು ಸಣ್ಣ ದಿನಸಿ ಅಂಗಡಿ ಇದೆ ಅಂತ ಅನ್ಕೊಳ್ಳೋಣ, ಆಯ್ತಾ? ನಾನೊಂದು ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ದಿನಸಿ ಅಂಗಡಿ ಮಾಡ್ಕೊಂಡಿದ್ದೀನಿ ಅಂದ್ರೆ, ಈ ದಿನಸಿ ಅಂಗಡಿ ಚೆನ್ನಾಗಿ ನಡೀತಿದ್ಯಾ ನಡೀತಿಲ್ವಾ ಅನ್ನೋಕೆ ನಿಮ್ಗೆ ಹೇಗ್ ಗೊತ್ತಾಗತ್ತೆ? ಒಂದು, ನಾನು ಲಾಭ ಮಾಡ್ತಾ ಇದ್ದೀನ ಅಂತ ಗೊತ್ತಾಗತ್ತೆ. ಇನ್ನೊಂದು, ನಂದು ಖರ್ಚು ವೆಚ್ಚ. ಈಗ ದಿನಸಿ ಅಂಗಡಿನಲ್ಲಿ ಸಹಾಯ ಮಾಡಕ್ ಒಂದಿಬ್ಬರನ್ನ ಇಟ್ಕೊಂಡಿರ್ಬೋದು ನಾವು, ಅಥವಾ ನಾವೀಗ ಏನೆಲ್ಲ ಪ್ರಾಡಕ್ಟ್ಗಳು ತರಿಸ್ಕೊಳ್ಳೋಕೆ ಒಂದು ಲಾಜಿಸ್ಟಿಕ್ಸ್ ವ್ಯವಸ್ಥೆ ಬೇಕಾಗತ್ತೆ ನಮ್ಗೆ. ಅವ್ರಿಗೆ ಬಾಡಿಗೆ ಕೊಟ್ಟು ನಮ್ಗೀಗ ಎಲ್ಲೋ ಅಕ್ಕಿ ಅಥವಾ ರಾಗಿ ಈ ತರದ್ದೆಲ್ಲ ತರಿಸ್ಕೊಳ್ಳೋಕೆ ಒಂದು ವ್ಯವಸ್ಥೆ ಬೇಕಾಗತ್ತೆ. ಸೊ ಇದೆಲ್ಲ ಒಟ್ಟಾರೆ ತಗೊಂಡ್ರೆ ನಮ್ಮ ಖರ್ಚುಗಳು ಏನಿದೆ ಅನ್ನೋದನ್ನ ಅಳಿಬೇಕಾಗತ್ತೆ ನಾವು. ಖರ್ಚುಗಳೆಲ್ಲ ಕಳೆದು ಕೊನೆಗೆ ಏನ್ ಉಳಿಯುತ್ತೆ ಅದು ನನ್ನ ಲಾಭ, ಆಯ್ತಾ? ಸೊ ಇದನ್ನೇ ನಾವು ಸಿಂಪಲ್ ಆಗಿ ಪ್ರಾಫಿಟ್ ಅಂಡ್ ಲಾಸ್ ಅಂತ ಏನ್ ಹೇಳ್ತೀವಲ್ಲ, ಒಂದು ಕಂಪನಿ ರೆವೆನ್ಯೂ ಏನ್ ಮಾಡ್ತಿದೆ ಅಂದ್ರೆ ಅವರ ಸೇಲ್ಸ್ ಏನಿದೆ, ಆಮೇಲೆ ಅವರ ಎಕ್ಸ್ಪೆನ್ಸ್ಗಳೇನಿದೆ, ಇದೆಲ್ಲ ಕಳೆದು ಟ್ಯಾಕ್ಸ್ ಎಲ್ಲ ಕಳೆದು ಕೊನೆಗೆ ಅವ್ರಿಗೆ ಪ್ರಾಫಿಟ್ ಏನ್ ಉಳಿಯುತ್ತೆ, ನೆಟ್ ಪ್ರಾಫಿಟ್ ಅಂತ ಕರಿತೀವಿ ಅಥವಾ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಂತ ಕರಿತೀವಿ, ಪ್ಯಾಟ್ ಅಂತ ಕರಿತೀವಿ. ಇದು ಕೊನೆಗೆ ಎಷ್ಟು ಉಳಿತಿದೆ, ಇದು ಮುಖ್ಯವಾಗಿ ನಾವು ಒಂದು ಕಂಪನಿಯ ಆರೋಗ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಕೆ ಒಂದು ಸಣ್ಣ ನಿದರ್ಶನ. ಇದರ ಜೊತೆಗೆ ಇನ್ನು ಚಿಕ್ಕ ಚಿಕ್ಕ ಎಲಿಮೆಂಟ್ಸ್ ಸುಮಾರು ನೋಡ್ಕೋಬೇಕು. ಈಗ ಅವರು ಸಾಲ ಎಷ್ಟು ಮಾಡಿದ್ದಾರೆ, ಈಗ ಸೇಲ್ಸ್ ಏನೋ ತುಂಬಾ ಚೆನ್ನಾಗಿ ಮಾಡ್ತಿದೆ ಯಾವ್ದೋ ಕಂಪನಿ, ಆದ್ರೆ ವರ್ಷದಿಂದ ವರ್ಷಕ್ಕೆ ಅವ್ರು ಸಾಲ ಏರಿಸ್ಕೊಂಡೇ ಹೋಗ್ತಿದ್ರೆ ಅದೊಂಥರ ರೆಡ್ ಫ್ಲಾಗ್ ನಮ್ಗೆ, ಯಾಕೆ ಅಷ್ಟೊಂದು ಸಾಲ ಏರಿಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದು. ಸೊ ಈ ತರ ಬೇರೆ ಬೇರೆ ಪ್ಯಾರಾಮೀಟರ್ಸ್ ನೆಲ್ಲ ಅಳೆದು ತೂಗಿ ನಾವು ಡೈರೆಕ್ಟ್ ಇನ್ವೆಸ್ಟಿಂಗ್ ಮಾಡ್ಬೇಕಾಗತ್ತೆ. ನಾನು ಇಷ್ಟೊತ್ತು ಹೇಳಿದ್ದೆಲ್ಲ ಫಂಡಮೆಂಟಲ್ ಅನಾಲಿಸಿಸ್ ಅಂತ ಬರುತ್ತೆ. ಕೆಲವರು ಏನ್ ಮಾಡ್ತಾರೆ, ಫಂಡಮೆಂಟಲ್ ಅನಾಲಿಸಿಸ್ ಜೊತೆಗೆ ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಮಾಡ್ತಾರೆ. ಅಂದ್ರೆ ಚಾರ್ಟ್ ಪ್ಯಾಟರ್ನ್ಸ್ ಅಂತ ಏನ್ ಹೇಳ್ತೀವಲ್ಲ, ಇವತ್ತು ಒಂದು ಕಂಪನಿ ಅದು ಹೋಗ್ತಿರೋ ದಾರಿ ಹೇಗಿದೆ, ಅದು ಸರಿಯಾಗಿ ಬೆಳೀತಿದ್ಯಾ, ಅದ್ರಲ್ಲಿ ಏನಾದ್ರು ಚಾರ್ಟ್ ಅಲ್ಲಿ ಏನಾದ್ರು ಗೊಂದಲಗಳು ಕಾಣಿಸ್ತಿದ್ಯಾ, ಚಾರ್ಟ್ ನಲ್ಲಿ ಏನಾದ್ರು ಸಪೋರ್ಟ್ ಲೆವೆಲ್ಸ್ ನಲ್ಲಿ ಸಮಸ್ಯೆ ಇದೆಯಾ, ರೆಸಿಸ್ಟೆನ್ಸ್ ತುಂಬಾ ಜಾಸ್ತಿ ಇದೆಯಾ, ಈ ರೀತಿ ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಎಲ್ಲ ಇದೆ. ಆ ಟೆಕ್ನಿಕಲ್ ಪ್ಯಾರಾಮೀಟರ್ಸ್ ಅನಲೈಸ್ ಮಾಡ್ತಾರೆ. ಸೊ ಸಾಕಷ್ಟು ಜನ ಡೈರೆಕ್ಟ್ ಆಗಿ ಸ್ಟಾಕ್ ಇನ್ವೆಸ್ಟಿಂಗ್ ಮಾಡೋರು ಒಂದಷ್ಟು ಟೆಕ್ನಿಕಲ್ ಅನಾಲಿಸಿಸ್ ಮತ್ತೆ ಒಂದಷ್ಟು ಫಂಡಮೆಂಟಲ್ ಅನಾಲಿಸಿಸ್ ಎರಡನ್ನೂ ಮಾಡಿ ಎರಡರದ್ದು ರಿಸಲ್ಟ್ಸ್ ನ ಕರೆಕ್ಟ್ ಆಗಿ ಕಲೆಕ್ಟ್ ಮಾಡ್ಕೊಂಡು ಹೂಡಿಕೆ ಮಾಡೋದು ತುಂಬಾ ಒಳ್ಳೇದಾಗತ್ತೆ.
ಓಕೆ ಸರ್, ಈ ಹೂಡಿಕೆ ಮತ್ತು ಟ್ರೇಡಿಂಗ್ ಅಂತ ಟರ್ಮ್ಗಳಿದಾವೆ, ಇವೆರಡು ಒಂದೇನಾ ಅಥವಾ ಬೇರೆ ಬೇರೆನಾ? ಇದೆ ಹೊಸಬರು ಯಾವುದ್ರ ಮೇಲೆ ಹೆಚ್ಚಿನ ಗಮನ ಹರಿಸ್ಬೇಕು ಅಂತ?
ಸರ್, ಎರಡು ಖಂಡಿತ ಬೇರೆ ಬೇರೆ. ಎರಡನ್ನೂ ಸ್ಟಾಕ್ ಮಾರ್ಕೆಟ್ ನಲ್ಲೇ ಮಾಡ್ತೀವಿ ಅಂತ ಲೆಕ್ಕ ತಗೊಂಡ್ರು ಹೂಡಿಕೆ ಅಥವಾ ಇನ್ವೆಸ್ಟಿಂಗ್ ಅನ್ನೋದು ಲಾಂಗ್ ಟರ್ಮ್ ಮಾಡ್ತೀವಿ. ಕಡೆ ಪಕ್ಷ ಏಳು, ಹತ್ತು, ಹದಿನೈದು, ಇಪ್ಪತ್ತು ವರ್ಷದ ಒಂದು ಟೈಮ್ ಫ್ರೇಮ್ ಇಟ್ಕೊಂಡು ಮಾಡ್ತೀವಿ. ಟ್ರೇಡಿಂಗ್ ಅನ್ನೋದು ಶಾರ್ಟರ್ ಟೈಮ್ ಫ್ರೇಮ್ ಇರುತ್ತೆ. ಅಂದ್ರೆ ಕೆಲವರು ಇಂಟ್ರಾಡೇ ಮಾಡ್ತಾರೆ, ಅಂದ್ರೆ ಬೆಳಗ್ಗೆ ತಗೊಂಡು ಸಂಜೆ ಮಾರ್ಬಿಟ್ಟು ಹೋಗೋದು ಮಾರ್ಕೆಟ್ ಕ್ಲೋಸ್ ಆಗಕ್ ಮುಂಚೆ. ಅಥವಾ ಕೆಲವರು ಸ್ವಿಂಗ್ ಟ್ರೇಡ್ ಅಂತ ಮಾಡ್ತಾರೆ. ಅಂದ್ರೆ ಈಗ ನಿಫ್ಟಿ ಫಿಫ್ಟಿ ಉದಾಹರಣೆಗೆ, ಈಗ ನಿಫ್ಟಿ ಫಿಫ್ಟಿ ಒಂದು ಹತ್ತು ಪರ್ಸೆಂಟ್ ಕೆಳಕ್ಕೆ ಇಳಿದಿದೆ ಅಂತ ಅನ್ಕೊಂಡ್ರೆ, ಆಲ್ ಟೈಮ್ ಹೈಯಿಂದ ಹತ್ತು ಪರ್ಸೆಂಟ್ ಇಳಿದಿದೆ ಅಂತ ಅನ್ಕೊಂಡ್ರೆ, ಇವ್ರು ಅನಾಲಿಸಿಸ್ ಮಾಡಿ ಈ ಕಡೆ ಪಕ್ಷ ಆಲ್ ಟೈಮ್ ಹೈಗೆ ವಾಪಸ್ ಹೋಗ್ಲೇಬೇಕು, ಅದು ಹೋಗೋದಕ್ಕೆ ಎಷ್ಟು ಸಮಯ ಹಿಡಿಬೋದು, ಏನು ಅಡೆತಡೆಗಳಿದೆ ಅನ್ನೋದನ್ನ ಅನಲೈಸ್ ಮಾಡಿ ಸ್ವಿಂಗ್ ಟ್ರೇಡ್ ತಗೊಳ್ತಾರೆ. ಕೆಲವರು ಪೊಸಿಷನಲ್ ಅಥವಾ ಮೊಮೆಂಟಮ್ ಟ್ರೇಡ್ ತಗೊಳ್ತಾರೆ. ಈಗ ಮೊಮೆಂಟಮ್ ತುಂಬಾ ಚೆನ್ನಾಗಿದ್ದಾಗ ಯಾವ್ದಾದ್ರು ಸ್ಟಾಕ್ಗೆ ಅದು ಒಂದೇ ರೀತಿಯಲ್ಲಿ ಮುಂದಕ್ಕೆ ಹೋಗ್ತಿದ್ದಾಗ ಮೊಮೆಂಟಮ್ ಅನಾಲಿಸಿಸ್ ಮಾಡಿ, ಓಕೆ ಈಗ ನೂರು ರೂಪಾಯಿಂದ ನೂರ ಐವತ್ತಕ್ಕೆ ಹೋಗಿದೆ, ಅದು ಖಂಡಿತ ಇನ್ನೂರ ಐವತ್ತರ ತನಕ ಹೋಗುತ್ತೆ, ಅಲ್ಲಿ ತನಕ ಮೊಮೆಂಟಮ್ ಚೆನ್ನಾಗಿದೆ ಅಂತ ಅನಲೈಸ್ ಮಾಡಿ ಆ ನೂರ ಐವತ್ತಿದ್ದಾಗ ಹೂಡಿಕೆ ಮಾಡ್ತಾರೆ. ಅದು ಇನ್ನೂರ ಐವತ್ತಕ್ಕೆ ಹೋದಾಗ ಎಕ್ಸಿಟ್ ಆಗ್ತಾರೆ. ಇದು ಮೊಮೆಂಟಮ್ ಟ್ರೇಡ್ ಇದೆ. ಮತ್ತೆ ಪೊಸಿಷನಲ್ ಟ್ರೇಡ್ಸ್ ಅಂತ ಕರಿತೀವಿ. ಅಂದ್ರೆ ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳಿಗೆ ಒಂದಷ್ಟು ಅಪ್ಸೈಡ್ ಪೊಟೆನ್ಶಿಯಲ್ ಕಾಣಿಸಿದಾಗ ಆ ತರ ಟ್ರೇಡ್ ತಗೊಳ್ತೀವಿ. ಟ್ರೇಡಿಂಗ್ ಅಲ್ಲಿ ಈ ತರ ಬೇರೆ ಬೇರೆ ಸಾಕಷ್ಟು ಮಾಡ್ತಾರೆ. ಇದಿಷ್ಟು ಡೈರೆಕ್ಟ್ ಟ್ರೇಡ್ಸ್. ಇದು ಬಿಟ್ಟು ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಂತ ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ಆಮೇಲೆ ಮತ್ತೆ ಮಾತಾಡೋಣ. ಬಟ್ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇನ್ವೆಸ್ಟ್ ಇನ್ವೆಸ್ಟಿಂಗ್ ಅಥವಾ ಹೂಡಿಕೆ ಅನ್ನೋದು ಸುಮಾರು ನಾವು ಎಂಟು, ಹತ್ತು, ಹದಿನೈದು, ಇಪ್ಪತ್ತು ವರ್ಷದ ಲಾಂಗ್ ಟರ್ಮ್ ಹೊರೈಸನ್ ಇಟ್ಕೊಂಡು ಮಾಡ್ತೀವಿ. ಟ್ರೇಡಿಂಗ್ ಅನ್ನೋದು ಒಂದು ದಿವಸದಿಂದ ಬಹುಶಃ ಮೂರು ತಿಂಗಳು, ಆರು ತಿಂಗಳ ತನಕ ಶಾರ್ಟ್ ಡ್ಯೂರೇಷನ್ ಅಲ್ಲಿ ಮಾಡ್ತೀವಿ.
ಓಕೆ ಸರ್, ಈಗ ಶೇರ್ ಮಾರ್ಕೆಟೇ ರಿಸ್ಕ್ ಅಥವಾ ಅಪಾಯಕಾರಿ ಅಂತ ಬಹಳಷ್ಟು ಜನ ಹೇಳ್ತಾರೆ. ಬಂದ್ರೆ ಏನೆಲ್ಲ ರಿಸ್ಕ್ಗಳು ಬರ್ತವೆ ಮತ್ತೆ ಹಣವನ್ನ ಯಾವ ರೀತಿ ಸೇವ್ ಮಾಡ್ಕೋಬಹುದು ನಾವು?
ಸರ್, ಮೊದಲನೇದಾಗಿ ನಾವೇ ಡೈರೆಕ್ಟ್ ಆಗಿ ಸ್ಟಾಕ್ಗಳನ್ನ ಗುರುತಿಸಿ ಹೂಡಿಕೆ ಮಾಡ್ತೀವಿ ಅಂದಾಗ ಅದು ನಮ್ಮದೇ ಹಂಡ್ರೆಡ್ ಪರ್ಸೆಂಟ್ ರಿಸ್ಕ್ ಆಗಿರುತ್ತೆ. ಈಗ ನಾವ್ ಯಾವ್ದೋ ಒಂದು ಸ್ಟಾಕ್ ಅನಾಲಿಸಿಸ್ ಮಾಡಿ ನಮ್ಮ ಅನಾಲಿಸಿಸ್ ತಪ್ಪಾಯ್ತಂದ್ರೆ ನಾವು ಅನ್ಕೊಂಡಿರೋ ಅಪ್ಸೈಡ್ ಬರ್ದೇ ಇರ್ಬೋದು ಅಥವಾ ಸ್ಟಾಕ್ ಕೆಳಕ್ಕೂ ಹೋಗ್ಬೋದು. ಆಮೇಲೆ ನಾನು ಹಿಂದೆನೂ ಹೇಳಿದ್ದೆ, ಒಂದೊಂದು ಸ್ಟಾಕ್ಗೂ ಒಂದು ಬೆಲೆ ಅಂತ ಇರುತ್ತೆ. ಉದಾಹರಣೆಗೆ ಒಂದು ರೆನಾಲ್ಡ್ಸ್ ಪೆನ್ ಉದಾಹರಣೆ ತಗೊಂಡ್ರೆ ಅದಕ್ಕೆ ಎಂಟು ರೂಪಾಯಿ ಹತ್ತು ರೂಪಾಯಿ ಬೆಲೆ ಇದ್ರೆ ನಾವು ಹತ್ತು ರೂಪಾಯಿ ಕೊಟ್ಟರೆ ರೆನಾಲ್ಡ್ಸ್ ಪೆನ್ ತಗೋಬೇಕು. ರೆನಾಲ್ಡ್ಸ್ ಪೆನ್ಗೆ ನೂರೈವತ್ತು ರೂಪಾಯಿ ಕೊಟ್ರೆ ಓವರ್ ಪ್ರೈಸ್ಡ್ ಅಂತ ಹೇಳ್ತೀವಿ ನಾವು. ಅದು ಅದಕ್ಕೆ ಅದಕ್ಕೆ ಎಷ್ಟು ಬೆಲೆ ಕೊಡಬೇಕಿತ್ತು ಅದಕ್ಕಿಂತ ತುಂಬಾ ಹೆಚ್ಚಿಗೆ ಕೊಟ್ಟಾಗ ನಮ್ಗೆ ಅದ್ರದ್ದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇರಲ್ಲ. ಅದೇ ರೀತಿ ಒಂದು ಪಾರ್ಕರ್ ಪೆನ್ ಅದ್ರದ್ದು ಬಹುಶಃ ನೂರೈವತ್ತು ಇನ್ನೂರು ರೂಪಾಯಿ ಇದ್ದಾಗ ಬೇಸಿಕ್ ಪಾರ್ಕರ್ ಪೆನ್ನಿಗೆ ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟು ತಗೊಳ್ಳೋದ್ರಲ್ಲಿ ಅರ್ಥ ಇದೆ. ಅದೇ ಸಾವಿರ ರೂಪಾಯಿ ಕೊಟ್ರೆ ಅದು ಮತ್ತೆ ಓವರ್ ವ್ಯಾಲ್ಯೂಡ್ ಆಗಿರುತ್ತೆ, ಓವರ್ ಪ್ರೈಸ್ಡ್ ಆಗಿರುತ್ತೆ. ಸೊ ಈ ರೀತಿ ಪ್ರೈಸ್ ಅನಾಲಿಸಿಸ್ ತುಂಬಾ ಹುಷಾರಾಗಿ ಮಾಡಿ ಕೊಂಡ್ಕೋಬೇಕು ಸ್ಟಾಕ್ ತಗೊಳ್ಳುವಾಗ. ಅದು ಸರಿಯಾದ ಬೆಲೆ ಕೊಡದೆ ನಾವು ಎಂಟರ್ ಆಗ್ಬಿಟ್ರೆ ಸ್ಟಾಕ್ ನ, ಅದು ಮತ್ತೆ ಅಪ್ಸೈಡ್ ಕಾರಣಕ್ಕೆ ನಾವು ಎರಡು ವರ್ಷದಲ್ಲಿ ಆಗ್ಬೇಕಿರೋದು ಐದು ತಗೋಬಹುದು, ಆರು ತಗೋಬಹುದು, ಹತ್ತು ತಗೋಬಹುದು. ನಮಗೆ ಅಷ್ಟು ದಿವಸ ಕ್ಯಾಪಿಟಲ್ ಬ್ಲಾಕ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಸ್ಟಾಕ್ ಡೈರೆಕ್ಟ್ ಆಗಿ ಎಂಟರ್ ಆಗ್ತೀವಿ ಅಂದಾಗ ತುಂಬಾ ಸರಿಯಾಗಿ ಅನಾಲಿಸಿಸ್ ಮಾಡಿ ನಿಜವಾಗ್ಲೂ ಇದ್ರಲ್ಲಿ ರಿಸ್ಕ್ ಏನಿದೆ, ಅಪ್ಸೈಡ್ ಪೊಟೆನ್ಷಿಯಲ್ ಏನಿದೆ, ಡೌನ್ ಸೈಡ್ ರಿಸ್ಕ್ ಏನಿದೆ, ಇವೆಲ್ಲ ಅನಾಲಿಸಿಸ್ ಮಾಡಿ ಎಂಟರ್ ಆಗೋದು ಒಳ್ಳೇದು.
ಈಗ ಸರ್, ನಾರ್ಮಲ್ ಆಗಿ ಹೊಸ ಹೂಡಿಕೆದಾರರು ಶೇರ್ ಮಾರ್ಕೆಟ್ ಅಲ್ಲಿ ಮಾಡೋ ತಪ್ಪುಗಳೇನು, ಅವುಗಳನ್ನ ಯಾವ ರೀತಿ ತಪ್ಪಿಸಬಹುದು ಸರ್?
ಸರ್, ಹೊಸ ಹೂಡಿಕೆದಾರರು ಮೊದಲು ಮಾಡೋದು ಟಿಪ್ ಬೇಸ್ಡ್ ಇನ್ವೆಸ್ಟಿಂಗ್ ಮಾಡ್ತಾರೆ. ಅಂದ್ರೆ ಯಾರೋ ಫ್ರೆಂಡ್ ಹೇಳಿದ್ರು, ನಮ್ಮ ಫ್ರೆಂಡ್ ಅವ್ರ ಅಪ್ಪ ಹೇಳಿದ್ರು, ಅಥವಾ ನಮ್ಮ ಇನ್ಯಾರೋ ನೆಂಟರು ಹೇಳಿದ್ರು, ಈ ಸ್ಟಾಕ್ ಚೆನ್ನಾಗಿದೆಯಂತೆ, ಇವತ್ತು ನೂರು ರೂಪಾಯಲ್ಲಿ ಕೂತಿದೆ ಈ ಸ್ಟಾಕಿನ ಬೆಲೆ, ಇದು ಗ್ಯಾರಂಟಿ ಐನೂರಕ್ಕೆ ಹೋಗುತ್ತಂತೆ, ನೀನ್ ದುಡ್ಡು ಹಾಕ್ಬಿಡು ಅನ್ನೋದು. ಅವಾಗ ಏನ್ ಮಾಡ್ತಾರೆ ಹೊಸ ಹೂಡಿಕೆದಾರರು, ನೂರರಿಂದ ಐನೂರು ಆಯ್ತಂದ್ರೆ ಆಲ್ಮೋಸ್ಟ್ ಐದು ಪಟ್ಟಾಗತ್ತೆ ಅಂದ್ಬಿಟ್ಟು ಅವ್ರ ಹತ್ರ ಇರೋ ಕ್ಯಾಪಿಟಲ್ ಎಲ್ಲಾ ಹಾಕ್ಬಿಡ್ತಾರೆ. ಅದರಿಂದ ಒಂದ್ ವೇಳೆ ಅದು ಅದೃಷ್ಟ ಕ್ಲಿಕ್ ಆಯ್ತು ಅಂದ್ರೆ ಬೇರೆ ಪ್ರಶ್ನೆ ಅದು. ಬಟ್ ಅದೃಷ್ಟದ ಮೇಲೆ ನಾವು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟಿಂಗ್ ಮಾಡಕ್ಕಾಗಲ್ಲ. ಇದೊಂದು ಸೈನ್ಸ್ ಆಗಿ ಮಾಡ್ಬೇಕು ಇದನ್ನ. ಅದೃಷ್ಟದ ಫ್ಯಾಕ್ಟರ್ ಒಂದು ಐದು ಹತ್ತು ಪರ್ಸೆಂಟ್ ಇರ್ಬೋದು. ಅಂದ್ರೆ ನೂರರಿಂದ ಇನ್ನೂರು ಹೋಗೋದಕ್ಕೆ ಬದಲು ಇನ್ನೂರ ಇಪ್ಪತ್ತಕ್ಕೆ ಹೋಗ್ಬೋದು. ನಿಮ್ಗೆ ಆ ಡಿಫ್ರೆನ್ಷಿಯಲ್ ಲಾಭ ಅದೃಷ್ಟದಿಂದ ಸಿಕ್ಕಿದೆ ಅಂತ ಅನ್ಕೋಬಹುದು ನಾವು. ಆದ್ರೆ ಮೂಲಭೂತವಾಗಿ ನಾವು ಅನಾಲಿಸಿಸ್ ಮಾಡದೆ ಟಿಪ್ ಬೇಸ್ಡ್ ಇನ್ವೆಸ್ಟಿಂಗ್ ಮಾಡಬಾರ್ದು. ಆಮೇಲೆ ಇನ್ನೊಂದು ಬಹಳ ಮುಖ್ಯ ಏನಂದ್ರೆ, ತುಂಬಾ ಕಾನ್ಸಂಟ್ರೇಟೆಡ್ ಪೋರ್ಟ್ಫೋಲಿಯೋ ಇಟ್ಕೊಳ್ಳೋದು ರಿಟೇಲ್ ಇನ್ವೆಸ್ಟರ್ಸ್ ರಿಸ್ಕ್ ಇರುತ್ತೆ. ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ನನಗೆ ತಿಳಿದವರು ಕೆಲವರು ತುಂಬಾ ದೊಡ್ಡ ದೊಡ್ಡ ಹೂಡಿಕೆದಾರರು ಐದು ಸ್ಟಾಕು, ಎಂಟು ಸ್ಟಾಕು, ಹತ್ತು ಸ್ಟಾಕ್ ಮಾತ್ರ ಇಟ್ಕೊಂಡಿರ್ತಾರೆ ಅವ್ರ ಪೋರ್ಟ್ಫೋಲಿಯೋಲಿ. ಅಲ್ಲಿ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಮಾಡಿರ್ತಾರೆ ಅವರು. ಬಟ್ ಅವರು ಯಾಕೆ ಮಾಡಿರ್ತಾರೆ ಅಂದ್ರೆ, ಅವ್ರಿಗೆ ಬಹುಶಃ ಕಂಪನಿ ಪ್ರಮೋಟರ್ಗಳ ಜೊತೆ ಒಡನಾಟ ಇರುತ್ತೆ. ಪ್ರಮೋಟರ್ ಹತ್ರ ಹೋಗಿ ಮಾತಾಡಿರ್ತಾರೆ, ಈ ತರ ನಾನು ಐನೂರು ಕೋಟಿ ಹೂಡಿಕೆ ಮಾಡ್ತೀನಿ, ಐನೂರು ಕೋಟಿ ಹೂಡಿಕೆ ಮಾಡುವಾಗ ನನಗೆ ಉದಾಹರಣೆಗೆ ಹತ್ತು ಪರ್ಸೆಂಟ್ ಪಾಲ್ದಾರಿಕೆ ಬರುತ್ತೆ ಅಂದಾಗ ನಾನು ಕಂಪನಿ ಮಾಲೀಕರ ಹತ್ರ ಮಾತಾಡ್ಬೋದು, ನಿನ್ನ ಸ್ಟ್ರಾಟಜಿ ಏನು, ನೀನು ಹೇಗೆ ಕಂಪನಿ ಬೆಳೆಸ್ತೀಯ, ನಿನ್ನ ಎಕ್ಸ್ಪೋರ್ಟ್ ರೆವೆನ್ಯೂ ಏನಿದೆ, ನಿಂದು ಡೊಮೆಸ್ಟಿಕ್ ಮಾರ್ಕೆಟಾ ಓವರ್ಸೀಸ್ ಮಾರ್ಕೆಟಾ, ನಿಂದು ಎಲ್ಲಿ ಹೂಡಿಕೆ, ಎಲ್ಲಿ ನಿನ್ನ ಬಿಸ್ನೆಸ್ ಜಾಸ್ತಿ ನಡೆಯುತ್ತೆ, ಈ ತರದೆಲ್ಲ ಡಿಸ್ಕಸ್ ಮಾಡಕ್ಕೆ ಇವ್ರಿಗೊಂದು ರೈಟ್ ಇರುತ್ತೆ. ಒಂದು ಆ ಚರ್ಚೆ ಟೇಬಲ್ ಅಲ್ಲಿ ಕೂತಾಗ ಐನೂರು ಕೋಟಿ ಹಾಕೋರ್ಗೆ ಅದೊಂದು ಅವಕಾಶಗಳಿರುತ್ತೆ. ಅವರು ಸಾಕಷ್ಟು ಅನಾಲಿಸಿಸ್ ಅದ್ರ ಮೂಲಕ ಮಾಡ್ಬೋದು. ಅಂತ ಅವರು ಕಾನ್ಸಂಟ್ರೇಟೆಡ್ ಪೋರ್ಟ್ಫೋಲಿಯೋ ಇಟ್ಕೋಬಹುದು. ನನಗನ್ಸೋದು ಒಂದು ಬೇಸಿಕ್ ಆಗಿ ಯೋಚನೆ ಮಾಡಿದ್ರೆ ಕಡೆ ಪಕ್ಷ ಒಂದು ಇಪ್ಪತ್ತು ಸ್ಟಾಕಿನ ಪೋರ್ಟ್ಫೋಲಿಯೋ ಇಟ್ಕೊಂಡು ಒಂದೊಂದು ಸ್ಟಾಕ್ ನಲ್ಲೂ ಐದು ಪರ್ಸೆಂಟ್ ಗಿಂತಲೂ ಜಾಸ್ತಿ ದುಡ್ಡು ಹಾಕಬಾರ್ದು. ಇವತ್ತು ನಂದು ಬಡ್ಜೆಟ್ ಒಂದು ಲಕ್ಷ ಇದೆ, ನನ್ನ ಇಡೀ ಇನ್ವೆಸ್ಟ್ಮೆಂಟ್ ಬಡ್ಜೆಟ್ ಒಂದು ಲಕ್ಷ ಇದೆ ಅಂದ್ರೆ ನಾನು ಐದು ಸಾವಿರದ ಮೇಲೆ ಒಂದು ಕಂಪನಿಲಿ ಹಾಕಬಾರ್ದು. ಇದೊಂದು ಗೈಡ್ ಲೈನ್ಸ್ ತರ ಇಟ್ಕೋಬಹುದು. ಅವಾಗ ಏನಾಗುತ್ತೆ, ಐದ್ ಸಾವಿರ ಒಂದು ಕಂಪನಿಗೆ ಅಂತ ಇಟ್ಕೊಂಡ್ರೆ ನಾನು ಇಪ್ಪತ್ತು ಕಂಪನಿನ ತಗೋಬಹುದಾಗುತ್ತೆ ಒಂದು ಲಕ್ಷ ರೂಪಾಯಿನಲ್ಲಿ. ಇಪ್ಪತ್ತು ಕಂಪನಿ ತಗೊಂಡಾಗ ಬಹುಶಃ ಒಂದು ಹತ್ತು ಕಂಪನಿಗಳು ಆವರೇಜ್ ರಿಟರ್ನ್ಸ್ ಕೊಡುತ್ತೆ, ಹತ್ತು ಹನ್ನೊಂದು ಹನ್ನೆರಡು ಪರ್ಸೆಂಟ್ ಕೊಡುತ್ತೆ. ಒಂದು ಮೂರ್ನಾಲ್ಕು ಕಂಪನಿಗಳು ನೆಲ ಕಚ್ಬಿಡುತ್ತೆ, ಯಾಕಂದ್ರೆ ಅದೇ ರಿಸ್ಕ್ ನಾನು ತಗೊಳ್ತಿರೋದು. ಮೂರ್ನಾಲ್ಕು ಕಂಪನಿಗಳು ನಮ್ಮ ಇನ್ವೆಸ್ಟ್ಮೆಂಟ್ ನ ಫುಲ್ ಝೀರೋ ತರ್ಬೋದು ಅಥವಾ ಬಹಳ ನೆಗೆಟಿವ್ ಆಗಿ ತರ್ಬೋದು. ಆದ್ರೆ ಉಳಿದ ಮೂರ್ನಾಲ್ಕು ಕಂಪನಿಗಳಿದೆ ಅದು ಬ್ಲಾಕ್ ಬಸ್ಟರ್ ಹಿಟ್ ಆಗ್ಬೇಕು ನಮಗೆ. ನಾನು ಹಾಕಿರೋ ಐದ್ ಸಾವಿರ ರೂಪಾಯಿ ಐವತ್ ಸಾವಿರ ಐದ್ ಲಕ್ಷ ಆಗ್ಬೇಕು ಓವರ್ ಪೀರಿಯಡ್ ಆಫ್ ಹತ್ತು ವರ್ಷ ಇಪ್ಪತ್ತು ವರ್ಷ. ಈ ರೀತಿ ಒಂದು ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡ್ಕೊಂಡಾಗ ರಿಸ್ಕ್ ನ ಬ್ಯಾಲೆನ್ಸ್ ಮಾಡ್ದಂಗ ಆಗತ್ ನಾವು. ಸೊ ನೇರ ಹೂಡಿಕೆ ಮಾಡೋರು ಕಾನ್ಸಂಟ್ರೇಟೆಡ್ ಪೋರ್ಟ್ಫೋಲಿಯೋ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಮಗೆ ಕಂಪನಿ ಪ್ರಮೋಟರ್ಸ್ ಜೊತೆಗೆ ಲಿಂಕ್ ಇಲ್ಲದೆ ಇರೋದ್ರಿಂದ ಅದು ಅವರ ಸ್ಟ್ರಾಟಜಿಗಳೇನಿದೆ, ಅವ್ರು ಪಬ್ಲಿಕ್ ಆಗಿ ಏನ್ ಹೇಳ್ತಾರೋ ಅದು ಮಾತ್ರ ನಮಗ್ ಗೊತ್ತಿರುತ್ತೆ. ಈ ರೀತಿ ಒಂದು ಬ್ಯಾಲೆನ್ಸ್ ಇಟ್ಕೊಂಡು ಮಾಡಿದಾಗ ನಮ್ಮ ರಿಸ್ಕ್ ಕೂಡ ನಾವು ಕ್ಲೀನ್ ಆಗಿ ಮೈಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಓಕೆ ಸರ್, ಈಗ ಮಾರ್ಕೆಟ್ ಕ್ರಾಶ್ ಆಗೋದು ಸಾಮಾನ್ಯ. ಈಗಂತೂ ಸುಂಕ ಸಮರ, ಯುದ್ಧದಿಂದೆಲ್ಲ ಮಾರ್ಕೆಟ್ ದಿನ ಕ್ರಾಶ್ ಆಗುತ್ತೆ, ಎದ್ದೇಳುತ್ತೆ. ಈ ರೀತಿ ಮಾರ್ಕೆಟ್ ಕ್ರಾಶ್ ಆದಾಗ ಜನರು ಬಹಳಷ್ಟು ಭಯ ಪಡ್ತಾರೆ. ಅಂತ ಸಮಯದಲ್ಲಿ ಇನ್ವೆಸ್ಟರ್ಸ್ ಏನ್ ಮಾಡ್ಬೇಕು? ಶೇರ್ಗಳನ್ನ ಮಾರ್ಬೇಕಾ ಅಥವಾ ಇಟ್ಕೋಬೇಕಾ?
ಸರ್, ಈಗ ಮಾರ್ಕೆಟ್ ಕ್ರಾಶ್ ಆದಾಗ ಮಾರ್ತೀವಿ ಅಂದ್ರೆ ಈಗಾಗ್ಲೇ ಕುಸಿದೋಗಿರುತ್ತೆ ಬೆಲೆ, ಆಗಬಾರ್ದಾಗ ನಾವು ಲಾಸ್ ಬುಕ್ ಮಾಡ್ದಂಗ ಆಗತ್ತೆ. ಇದರಲ್ಲಿ ಎರಡು ಡೆಫಿನೇಷನ್ಗಳಿದೆ. ಒಂದು ರಿಯಲ್ ಲಾಸ್ ಅಂತ ಕರಿತೀವಿ, ಮತ್ತೊಂದು ನೋಷನಲ್ ಲಾಸ್ ಅಂತ ಕರಿತೀವಿ. ನೋಷನಲ್ ಲಾಸ್ ಅಂದ್ರೆ ನಾನು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ತೀನಿ, ಎ ಬಿ ಸಿ ಕಂಪನಿಲಿ ಒಂದ್ ಲಕ್ಷ ಹಾಕಿದ್ದೆ, ಇವತ್ತು ಅದರದ್ದು ವ್ಯಾಲ್ಯೂ ಬಂದು ಎಂಬತ್ ಸಾವಿರ ಆಗಿದೆ, ಅಂದ್ರೆ ಇಪ್ಪತ್ತು ಸಾವಿರ ಲಾಸ್ ನನಗೆ ಕಾಣಿಸ್ತಾ ಇದೆ ಅಲ್ಲಿ ಅಂತ. ಅಲ್ಲಿ ಕಾಣಿಸ್ತಿರೋದು ನನಗೆ ನೋಷನಲ್ ಲಾಸ್, ಯಾಕೆಂದ್ರೆ ನಾನು ನಿನ್ನ ಇನ್ನ ಲಾಸ್ ಬುಕ್ ಮಾಡಿಲ್ಲ ಅಲ್ಲಿ. ಅದೇ ನಾನು ಅವತ್ತು ಮಾರಾಟ ಮಾಡ್ಬಿಟ್ರೆ ಒಂದು ಲಕ್ಷ ಹಾಕಿರೋ ಕಡೆ ಬರೀ ಎಂಬತ್ ಸಾವಿರ ನನಗೆ ಬಂತು ಅಂದ್ರೆ ಮಾರಾಟ ಆಗೋದ್ಮೇಲೆ ನನಗೆ ಇಪ್ಪತ್ತು ಸಾವಿರ ಲಾಸ್ ಏನಿದೆಯಲ್ಲ ಅದು ರಿಯಲ್ ಲಾಸ್ ಆಗುತ್ತೆ. ಸೊ ಹಾಗಾಗಿ ನೋಷನಲ್ ಲಾಸ್ ಸಮಸ್ಯೆ ಇಲ್ಲ. ಒಳ್ಳೆ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ರೆ ಅದು ಇವತ್ತಲ್ಲ ನಾಳೆ ಚೇತರಿಸ್ಕೊಳ್ಳೇಬೇಕು, ಕಂಪನಿಯ ಅಪ್ ಸೈಕಲ್ ಶುರು ಆಗೇ ಆಗತ್ತೆ. ಹಾಗಾಗಿ ನೋಷನಲ್ ಲಾಸ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ಮಾರ್ಕೆಟ್ ಕುಸಿತದಲ್ಲಿ ಅದು ನಿಜವಾಗ್ಲೂ ನಮಗೆ ಆ ಕಂಪನಿ ಚೆನ್ನಾಗಿದೆ ಅಂತ ನಂಬಿಕೆ ಇಟ್ಟು ನಾವು ಹೂಡಿಕೆ ಮಾಡಿದ್ರೆ, ಅದಕ್ಕೆ ಲಾಂಗ್ ಟರ್ಮ್ ನಲ್ಲಿ ಒಳ್ಳೆ ಪ್ರಾಸ್ಪೆಕ್ಟ್ಸ್ ಇದೆ ಆ ಕಂಪನಿಗೆ ಅಂತ ನಮ್ಗೆ ಅರ್ಥ ಆಗಿದ್ರೆ, ಮಾರ್ಕೆಟ್ ಬಿದ್ದಾಗ ನಾವು ಇನ್ನಷ್ಟು ಆಡ್ ಮಾಡ್ಬೇಕಾಗತ್ತೆ. ಅದು ಜಾಣ್ಮೆ ಅದು. ಯಾಕಂದ್ರೆ ಆಡ್ ಮಾಡಿದಾಗ ನಮ್ಮ ಒಟ್ಟಾರೆ ಆವರೇಜ್ ಕಡಿಮೆ ಆಗತ್ತೆ. ಆ ಆ ಸ್ಟಾಕ್ ಮತ್ತೆ ಅದು ಮೇಲಕ್ಕೆ ಹೋಗೋಕ್ ಶುರು ಆದಾಗ ನಮ್ಮ ಲಾಭನೂ ಅದೇ ರೀತಿ ಎಕ್ಸ್ಪೊನೆನ್ಷಿಯಲ್ ಆಗಿ ಬೆಳೆಯುತ್ತೆ. ಸೊ ಹಾಗಾಗಿ ಅನಾಲಿಸಿಸ್ ಸರಿಯಾಗಿ ಮಾಡಿ ಆ ಸೆಕ್ಟರ್ ಬಗ್ಗೆ ಆಗ್ಲಿ, ಆ ಕಂಪನಿ ಬಗ್ಗೆ ಆಗ್ಲಿ, ಆ ಪ್ರಮೋಟರ್ಸ್ ಬಗ್ಗೆ ಆಗ್ಲಿ ನಂಬಿಕೆ ಇದ್ರೆ ಮಾರ್ಕೆಟ್ ಕರೆಕ್ಷನ್ ಅಲ್ಲಿ ಹೆಚ್ಚು ಕೊಂಡ್ಕೋಬೇಕು. ಅದರಿಂದ ನಮಗೆ ಜಾಸ್ತಿ ಲಾಭ ಸಿಗುತ್ತೆ ಲಾಂಗ್ ಟರ್ಮ್ ಅಲ್ಲಿ ಅಂತ ಹೇಳ್ಬೋದು.
ಓಕೆ ಸರ್, ಈಗ ಲಾಸ್ಟ್ ಆಗಿ ಶೇರ್ ಮಾರ್ಕೆಟ್ಗೆ ಮೊದಲೇ ಬಾರಿ ಕಾಲಿಡ್ತಿರೋ ನಮ್ಮ ಯುವ ಯುವಿ ವೀಕ್ಷಕರಿಗೆ ತಾವು ಒಂದಿಷ್ಟು ಸಲಹೆಗಳನ್ನ ನೀಡ್ತೀನಿ ಅಂದ್ರೆ ಏನ್ ನೀಡ್ತೀರಿ?
ಮೊದಲನೇದಾಗಿ ಹೊಸದಾಗಿ ಬರೋರು ಮ್ಯೂಚುವಲ್ ಫಂಡ್ ಮೂಲಕ ಹೂಡಿಕೆ ಶುರು ಮಾಡಿ, ಡೈರೆಕ್ಟ್ ಸ್ಟಾಕ್ಸ್ ಮಾಡಬೇಡಿ. ಮ್ಯೂಚುವಲ್ ಫಂಡ್ಗಳೊಂದು ಮೂರ್ನಾಲ್ಕೈದು ಮ್ಯೂಚುವಲ್ ಫಂಡ್ ಗುರುತಿಸ್ಕೊಂಡು ಅಲ್ಲಿ ಹೂಡಿಕೆ ಶುರು ಮಾಡಿ. ಆಮೇಲೆ ಮ್ಯೂಚುವಲ್ ಫಂಡ್ ನ ಅರ್ಥ ಮಾಡ್ಕೊಳಕ್ ಶುರು ಮಾಡ್ಬೇಕು. ಯಾಕಂದ್ರೆ ಈಗ ಒಂದು ಮ್ಯೂಚುವಲ್ ಫಂಡ್ ನಲ್ಲಿ ಎಷ್ಟು ಕಂಪನಿಗಳು ಹೂಡಿಕೆ ಮಾಡ್ತಾರೆ, ಎಷ್ಟು ಲಾರ್ಜ್ ಕ್ಯಾಪ್, ಎಷ್ಟು ಮಿಡ್ ಕ್ಯಾಪ್, ಎಷ್ಟು ಸ್ಮಾಲ್ ಕ್ಯಾಪ್ ಕಾಂಪೋಸಿಷನ್ ಇದೆ, ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಿ ಓವರ್ಸೀಸ್ ಎಕ್ಸ್ಪೋಜರ್ ಇದೆಯಾ, ಗ್ಲೋಬಲ್ ಎಕ್ಸ್ಪೋಜರ್ ಇದೆಯಾ, ಈ ರೀತಿ ಅನಾಲಿಸಿಸ್ ಮಾಡೋದ್ ಕಲ್ತ್ಕೊಂಡು ಅದ್ರಲ್ಲಿ ಏನ್ ಗೊತ್ತಾಗುತ್ತೆ ನಮ್ಗೆ, ಒಂದು ಮ್ಯೂಚುವಲ್ ಫಂಡ್ ಅಡಿಯಲ್ಲಿ ಇರೋದು ಅದೇ ಸ್ಟಾಕ್ಗಳೇ, ಅದೇ ಒಳ್ಳೊಳ್ಳೆ ಸ್ಟಾಕ್ಗಳಿರ್ಬೋದು ಅಥವಾ ಕೆಲವು ರಿಸ್ಕಿ ಸ್ಟಾಕ್ಸ್ ಇರ್ಬೋದು. ಈ ರೀತಿ ಅರ್ಥ ಮಾಡ್ಕೊಂಡಾಗ ನಮಗೊಂದು ಅಂದಾಜ್ ಸಿಗುತ್ತೆ, ಓಕೆ ಈ ರೀತಿ ಸ್ಟಾಕ್ ಇನ್ವೆಸ್ಟಿಂಗ್ ಮಾಡಬೇಕು, ಹೈ ರಿಸ್ಕ್ ನ ಇಷ್ಟು ತಗೋಬಹುದು, ಲೋ ರಿಸ್ಕ್ ಇಷ್ಟು ತಗೋಬೇಕು ಅಂತ ಒಂದು ಪೋರ್ಟ್ಫೋಲಿಯೋ ಕಾನ್ಸ್ಟ್ರಕ್ಟ್ ಮಾಡ್ಕೊಂಡು ಅದ್ರ ಮೂಲಕ ನಾವು ಆಮೇಲೆ ನಮ್ಮ ಕಾನ್ಫಿಡೆನ್ಸ್ ಬಂದಿದ್ದು ಅನಾಲಿಸಿಸ್ ಮಾಡಕ್ಕೆ ಗ್ರಿಪ್ ಇತ್ತಂದ್ರೆ ಡೈರೆಕ್ಟ್ ಸ್ಟಾಕ್ ಇನ್ವೆಸ್ಟಿಂಗ್ ಕೂಡ ಮಾಡಬಹುದು. ಎರಡನ್ನೂ ಬ್ಯಾಲೆನ್ಸ್ ಆಗಿ ಇಟ್ಕೋಬಹುದು. ಮ್ಯೂಚುವಲ್ ಫಂಡ್ ನಡ್ಕೊಂಡು ಹೋಗ್ಲಿ, ಡೈರೆಕ್ಟ್ ಇನ್ವೆಸ್ಟಿಂಗ್ ಬೇಕಂದ್ರೆ ಅದನ್ನು ಮಾಡ್ಲಿ, ಬಟ್ ಎರಡೂ ಸೇರಿ ಕ್ಲೀನ್ ಆಗಿ ಪ್ಲಾನ್ ಮಾಡ್ಕೊಂಡು ಹೋದ್ರೆ ಒಳ್ಳೇದು ಅಂತ ಹೇಳ್ಬೋದು.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ಸ್ಟಾಕ್ ಮಾರ್ಕೆಟ್ಗೆ ತಕ್ಕಂಗೆ ಬಹಳಷ್ಟು ವಿಷಯಗಳನ್ನ ನಮಗೆ ತಿಳಿಸ್ಕೊಟ್ರಿ. ಇದರಿಂದ ನಮ್ಮ ವೀಕ್ಷಕರು ಬಹಳಷ್ಟು ಕಲ್ತಿರ್ತಾರೆ ಅಂತ ಹೇಳಿ ನಾ ಅನ್ಕೊಂಡಿದೀನಿ. ಇದೇ ರೀತಿ ಮತ್ತೊಂದು ವಿಡಿಯೋ ಜೊತೆ ನಿಮ್ ಜೊತೆ ನಾನು ವೀಕ್ಷಕರ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ ಸರ್.
ನಮಸ್ಕಾರ ಸರ್.